ನಾವು ಪ್ರತಿದಿನ ಯಾವುದಾದರೂ ಒಂದು ಸುದ್ದಿ ನೋಡ್ತೀವಿ. ಕೆಲವೊಮ್ಮೆ ಅದು ಅಪಘಾತದ ಸುದ್ದಿಯಾಗಿರುತ್ತೆ, ಕೆಲವೊಮ್ಮೆ ಸಾವು, ಹಿಂಸೆ, ಮೋಸ, ದುರಂತ. ಆ ಸುದ್ದಿ ಮುಗಿದ ಮೇಲೆ ನಿಮ್ಮ ಮನಸ್ಸು ಸ್ವಲ್ಪ ಭಾರವಾದಂತೆ ಆಗುತ್ತಾ? ಏನೋ ಒಳಗಡೆ ಕಲ್ಲು ಇಟ್ಟಂತ ಫೀಲಿಂಗ್ ಬರುತ್ತಾ? ನಿದ್ದೆ ಬರೋದಕ್ಕೆ ತಡವಾಗುತ್ತಾ? ಯಾಕೋ ಮನಸ್ಸು ಶಾಂತವಾಗದೆ ಅದೇ ಸುದ್ದಿ ಮತ್ತೆ ಮತ್ತೆ ನೆನಪಾಗುತ್ತಾ? ನಿಮಗೆ ಹೀಗೆ ಆಗ್ತಿದ್ರೆ ಮೊದಲು ಒಂದು ವಿಷಯ ಸ್ಪಷ್ಟವಾಗಿ ಹೇಳ್ತೀನಿ. ಇದು ನಿಮ್ಮ ದುರ್ಬಲತೆ ಅಲ್ಲ, ಇದು ನಿಮ್ಮ ಬ್ರೈನ್ನ ಸಹಜ ಪ್ರತಿಕ್ರಿಯೆ. ನಾವು ಸಾಮಾನ್ಯವಾಗಿ ಹೀಗೆ ಅನ್ಕೊಳ್ತೀವಿ, ನಾನು ಸ್ಟ್ರಾಂಗ್ ಇರಬೇಕು, ನನಗೆ ಅಫೆಕ್ಟ್ ಆಗಬಾರದು, ಇವೆಲ್ಲ ನೋಡದೆ ಇಗ್ನೋರ್ ಮಾಡಬೇಕು. ಆದರೆ ಮನಸ್ಸು ಮಷೀನ್ ಅಲ್ಲ, ಅದು ಸ್ವಿಚ್ ಆಫ್ ಮಾಡೋ ಬಟನ್ ಇರುವ ಡಿವೈಸ್ ಅಲ್ಲ. ನಮ್ಮ ಬ್ರೈನ್ ಸಾವಿರಾರು ವರ್ಷಗಳ ಎವಲ್ಯೂಷನ್ನಿಂದ ಬಂದಿರೋ ಒಂದು ಸಿಸ್ಟಮ್. ಅದು ನಮ್ಮನ್ನು ಬದುಕಿಸಲು ಡಿಸೈನ್ ಆಗಿದೆ, ಆದರೆ ಶಾಂತಿ ಕೊಡಿಸಲು ಅಲ್ಲ. ನಮ್ಮ ಬ್ರೈನ್ನ ಒಂದು ಮುಖ್ಯ ಕೆಲಸ ಏನು ಗೊತ್ತಾ? ಅಪಾಯವನ್ನು ಬೇಗ ಗುರುತಿಸುವುದು. ಆದರೆ ಇಂದು ನಾವು ಕಾಡಿನಲ್ಲಿ ಬದುಕುತ್ತಿಲ್ಲ, ಹುಲಿಗಳಿಂದ ಓಡುತ್ತಿಲ್ಲ, ಹಾವು, ಸಿಂಹ, ಬೆಂಕಿಯಿಂದ ಪಾರಾಗಬೇಕಾದ ಪರಿಸ್ಥಿತಿ ಇಲ್ಲ. ಆದರೆ ಬ್ರೈನ್ ಇನ್ನು ಅದೇ ಹಳೆಯ ಸಾಫ್ಟ್ವೇರ್ನಲ್ಲಿ ಕೆಲಸ ಮಾಡ್ತಿದೆ. ನಾವು ಮೊಬೈಲ್ ಓಪನ್ ಮಾಡ್ತೀವಿ, ನ್ಯೂಸ್ ಆ್ಯಪ್ ಓಪನ್ ಆಗುತ್ತೆ, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್. ಒಂದು ಸ್ಕ್ರೋಲ್, ಇನ್ನೊಂದು ಸ್ಕ್ರೋಲ್, ಒಂದು ದುರಂತ, ಇನ್ನೊಂದು ದುಃಖ, ಮತ್ತೊಂದು ಭಯ ಹುಟ್ಟಿಸುವ ಸುದ್ದಿ. ಬ್ರೈನ್ಗೆ ಇದು ಏನಂತ ಕಾಣಿಸ್ತದೆ? ಇದು ಅಪಾಯ, ಇದು ಡೇಂಜರ್, ಇದಕ್ಕೆ ಅಟೆನ್ಷನ್ ಕೊಡಬೇಕು. ಅದಕ್ಕಾಗಿ ದುಃಖದ ಸುದ್ದಿ ನಮ್ಮನ್ನು ತೀವ್ರವಾಗಿ ಹೊಡೆಯುತ್ತದೆ. ನಾವು ಆ ವ್ಯಕ್ತಿಯನ್ನು ಪರ್ಸ್ನಲಿ ಗೊತ್ತಿರದಿದ್ದರೂ, ಅದು ನಮ್ಮ ಊರಲ್ಲಿ ಆಗದಿದ್ದರೂ, ಅದು ನಮ್ಮ ಜೀವನಕ್ಕೆ ಡೈರೆಕ್ಟ್ ಸಂಬಂಧ ಇರದಿದ್ದರೂ ಮನಸ್ಸು react ಮಾಡುತ್ತೆ. ಯಾಕಂದರೆ ಬ್ರೈನ್ ಲಾಜಿಕ್ ನೋಡುವುದಿಲ್ಲ, ಅದು ಎಮೋಷನ್ ಪ್ಲಸ್ ಸರ್ವೈವಲ್ ನೋಡುತ್ತೆ. ಇದಕ್ಕೆ ಸೈಕಾಲಜಿಸ್ಟ್ಸ್ ಒಂದು ಹೆಸರಿಟ್ಟಿದ್ದಾರೆ, ನೆಗೆಟಿವಿಟಿ ಬಯಾಸ್. ಅಂದರೆ ಏನು? ಒಳ್ಳೆಯ ಸುದ್ದಿ ಬಂದಾಗ ಹೌದಾ, ಚೆನ್ನಾಗಿದೆ ಅಂತ ಹೇಳಿ ಮುಂದೆ ಹೋಗ್ತೀವಿ. ಆದರೆ ಕೆಟ್ಟ ಸುದ್ದಿ ಬಂದಾಗ ಅಲ್ಲಿ ನಿಂತು ಬಿಡುತ್ತೆ. ಯಾಕಂದರೆ ಬ್ರೈನ್ಗೆ ಇದರಿಂದ ಅಪಾಯ ಇರಬಹುದು ಅನ್ನೋ ಸಿಗ್ನಲ್ ಹೋಗುತ್ತೆ. ಇದೇ ಕಾರಣಕ್ಕೆ ಒಳ್ಳೆಯ ಘಟನೆ ಹತ್ತು ನಡೆದರೂ ಒಂದು ಕೆಟ್ಟ ಘಟನೆ ಮಾತ್ರ ನಮ್ಮನ್ನು ಕಾಡುತ್ತೆ. ಒಬ್ಬ ಕಾಂಪ್ಲಿಮೆಂಟ್ ಕೊಟ್ಟರೂ ಒಬ್ಬ ಕ್ರಿಟಿಸೈಸ್ ಮಾಡಿದರೆ ಅದೇ ನೆನಪಿರುತ್ತೆ. ಇದು ನಿಮ್ಮ ತಪ್ಪಲ್ಲ, ಇದು ಮಾನವ ಮನಸ್ಸಿನ ಸ್ವಭಾವ. ಇಲ್ಲಿ ಒಂದು ಪ್ರಶ್ನೆ ಕೇಳ್ಕೋಬೇಕು, ನಾವು ಈ ಸುದ್ದಿಯನ್ನು ನೋಡೋದು ಏಕೆ? ನನಗೆ ಗೊತ್ತಿರಬೇಕು, ನಾನು ಅಪ್ಡೇಟ್ ಆಗಿರಬೇಕು, ಸೊಸೈಟಿನಲ್ಲಿ ಏನಾಗ್ತಿದೆ ಅನ್ನೋದನ್ನು ತಿಳ್ಕೋಬೇಕು. ಇವೆಲ್ಲ ರೀಸನ್ಸ್ ಕರೆಕ್ಟ್. ಆದರೆ ಪ್ರಶ್ನೆ ಇದು, ನಮ್ಮ ಮನಸ್ಸು ಅದನ್ನು ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಹೊಂದಿದೆಯಾ? ನೀವು ಒಂದು ದಿನದಲ್ಲಿ ಹತ್ತರಿಂದ ಹದಿನೈದು ದುರಂತ ಸುದ್ದಿಗಳನ್ನು ನೋಡಿದರೆ ಬ್ರೈನ್ ಅದೆಲ್ಲವನ್ನು ಒಟ್ಟಿಗೆ ಪ್ರೊಸೆಸ್ ಮಾಡುತ್ತೆ. ಬ್ರೈನ್ಗೆ ಇದು ಸಿನಿಮಾ ಅನ್ನೋ ಫಿಲ್ಟರ್ ಇಲ್ಲ, ಇದು ದೂರದ ಊರು ಅನ್ನೋ ಫಿಲ್ಟರ್ ಇಲ್ಲ. ಅದು ಎಲ್ಲವನ್ನೂ ನಿಜವಾಗಿಯೇ ಅನುಭವಿಸುತ್ತೆ. ಅದಕ್ಕಾಗಿ ನ್ಯೂಸ್ ಮುಗಿದ ಮೇಲೆ ಕೂಡ ಮನಸ್ಸು ಶಾಂತವಾಗೋದಿಲ್ಲ. ಇದರಿಂದ ಏನಾಗುತ್ತೆ? ಆಂಗ್ಸೈಟಿ ಜಾಸ್ತಿ, fear ಹೆಚ್ಚಾಗುತ್ತೆ, ಓವರ್ ಥಿಂಕಿಂಗ್ ಶುರು, ಸ್ಲೀಪ್ ಡಿಸ್ಟರ್ಬ್, ಟ್ರಸ್ಟ್ ಕಡಿಮೆ, ಲೈಫ್ ನೆಗೆಟಿವ್ ಆಗಿ ಕಾಣೋದು. ನಂತರ ನಾವು ಹೇಳ್ತೀವಿ, ಈ ಜಗತ್ತೇ ಕೆಟ್ಟದು, ಎಲ್ಲೆಲ್ಲೂ ದುಃಖವೇ. ಆದರೆ ಸತ್ಯ ಏನು ಗೊತ್ತಾ? ಜಗತ್ತು ಅಷ್ಟು ಕೆಟ್ಟದು ಅಲ್ಲ, ನಾವು ಕನ್ಸ್ಯೂಮ್ ಮಾಡೋ ಇನ್ಫಾರ್ಮೇಷನ್ ಅಷ್ಟು ಹೆವಿ. ಇಲ್ಲಿ Beyond Money ಅನ್ನೋ ಕಾನ್ಸೆಪ್ಟ್ ಬರುತ್ತೆ. ನಾವು ಹಣದ ಬಗ್ಗೆ, ಫ್ಯೂಚರ್ ಬಗ್ಗೆ, ಸೆಕ್ಯೂರಿಟಿ ಬಗ್ಗೆ ತುಂಬ ಯೋಚಿಸ್ತೀವಿ. ಆದರೆ ಮನಸ್ಸಿನ ಆರೋಗ್ಯದ ಬಗ್ಗೆ ಯೋಚನೆ ಕಡಿಮೆ. ಹಣ ಅರ್ನ್ ಮಾಡೋದಕ್ಕೆ ಡಿಸಿಪ್ಲಿನ್ ಬೇಕು, ಆದರೆ ಅಟೆನ್ಷನ್ ಕಂಟ್ರೋಲ್ ಮಾಡೋದಕ್ಕೂ ಡಿಸಿಪ್ಲಿನ್ ಬೇಕೇ ಬೇಕು. ಇಲ್ಲಿ ಒಂದು ಸರಳ ಸತ್ಯ, ನೀವು ಎಲ್ಲ ಸುದ್ದಿ ನೋಡಲೇಬೇಕು ಅಂತ ರೂಲ್ ಇಲ್ಲ. ನೀವು ಪ್ರತಿಯೊಂದು ಅಪ್ಡೇಟ್ ತಿಳ್ಕೋಬೇಕಾಗಿಲ್ಲ. ನಿಮ್ಮ ಶಾಂತಿಯನ್ನು ಕಳೆದುಕೊಳ್ಳುವುದು ಇಂಟೆಲಿಜೆನ್ಸ್ ಅಲ್ಲ, ಇದು ಎಸ್ಕೇಪ್ ಅಲ್ಲ, ಇದು ಸೆಲ್ಫ್ ರೆಸ್ಪೆಕ್ಟ್. ನಿಮ್ಮ ಮನಸ್ಸು ನಿಮ್ಮ ಮನೆ ಇದ್ದಂತೆ. ನೀವು ಯಾರನ್ನಾದರೂ ಒಳಗೆ ಬಿಡುವಾಗ ಡ್ಯಾಮೇಜ್ ಮಾಡ್ತಾನ ಅಂತ ನೋಡ್ತೀರಲ್ಲ, ಅದೇ ರೀತಿ ಯಾವ ಕಂಟೆಂಟ್ ಒಳಗೆ ಹೋಗಬೇಕು, ಯಾವ ಕಂಟೆಂಟ್ ಹೊರಗೆ ಇರಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಬೇಕು. ಒಂದು ಪ್ರಯೋಗ ಮಾಡಿ. ಒಂದು ವಾರ ಮಾರ್ನಿಂಗ್ ನ್ಯೂಸ್ ಇಮಿಡಿಯೇಟ್ ಆಗಿ ನೋಡಬೇಡಿ, ನೈಟ್ ಟ್ರಾಜಿಕ್ ನ್ಯೂಸ್ ಅವಾಯ್ಡ್ ಮಾಡಿ.
ಬೆಡ್ಗೆ ಹೋಗೋ ಮೊದಲು ಫೋನ್ ಬೇಡ. ಒಂದು ವಾರ ನಂತರ ಅಬ್ಸರ್ವ್ ಮಾಡಿ, ಮನಸ್ಸು ಹೇಗಿದೆ, ಸ್ಲೀಪ್ ಹೇಗಿದೆ, ಥಾಟ್ಸ್ ಹೇಗಿವೆ. ಡಿಫ್ರೆನ್ಸ್ ನಿಮಗೇನೆ ಗೊತ್ತಾಗುತ್ತೆ. ಕೊನೆಗೆ ಒಂದು ಮಾತು, ದುಃಖದ ಸುದ್ದಿ ನಿಮ್ಮ ಮನಸ್ಸನ್ನು ತೀವ್ರವಾಗಿ ತಾಕಿದ್ರೆ ನೀವು ಸೆನ್ಸಿಟಿವ್ ಅಲ್ಲ, ನೀವು ಮಾನವ. ಆ ಸೆನ್ಸಿಟಿವಿಟಿಯನ್ನೇ ಜೀವನದ ಶಾಂತಿಗೆ ವಿರುದ್ಧವಾಗಿ ಬಳಸಬೇಡಿ. ಅವೇರ್ನೆಸ್ ಬೇಕು, ಅಡಿಕ್ಷನ್ ಬೇಡ. ಇನ್ಫಾರ್ಮೇಷನ್ ಬೇಕು, ಓವರ್ಲೋಡ್ ಬೇಡ. Beyond Money ಅಂದರೆ ಹಣಕ್ಕಿಂತ ಮೇಲಿನ ಜೀವನ, ಹಣಕ್ಕಿಂತ ಮೇಲಿನ ಶಾಂತಿ, ಹಣಕ್ಕಿಂತ ಮೇಲಿನ ಕ್ಲಾರಿಟಿ. ನಿಮ್ಮ ಮನಸ್ಸು ಶಾಂತವಾಗಿದ್ದರೆ ನಿಮ್ಮ ಜೀವನವೇ ಬ್ಯಾಲೆನ್ಸ್ ಆಗುತ್ತೆ. ಈ ಮಾತುಗಳು ನಿಮಗೆ ಕನೆಕ್ಟ್ ಆಗಿದ್ದರೆ ಒಬ್ಬ ಫ್ರೆಂಡ್ಗೆ ಇದನ್ನು ಶೇರ್ ಮಾಡಿ. ಯಾಕಂದರೆ ಇವತ್ತು ಜಗತ್ತಿಗೆ ಹಣಕ್ಕಿಂತ ಹೆಚ್ಚು ಶಾಂತಿ ಬೇಕಾಗಿದೆ.